ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು ಒಂದು ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಅರೆ, ಈ ಮುದ್ದಾಗಿರುವಂಥ ಸ್ಟೋನ್ ಬಳೆಗಳನ್ನು ನೋಡಿ ಎಷ್ಟು ಸುಂದರವಾಗಿದೆ. ಬಳೆಗಳಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟು ಮತ್ತು ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ. ಇಲ್ಲಿ ಗ್ರೀನ್ ಕಲರು ಮತ್ತು ಮೆರೂನ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ ನೋಡಿ, ಎಷ್ಟು ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಇದರಲ್ಲಿ ಆರು ಬಳೆಗಳನ್ನು ಕೊಟ್ಟಿದ್ದಾರೆ, ಎರಡು ದಪ್ಪ ಸೈಜಲ್ಲಿದೆ, ಇನ್ನು ನಾಲ್ಕು ಸಣ್ಣ ಸೈಜಲ್ಲಿ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಆ ಚಿಕ್ಕ ಬಳೆಯಲ್ಲೂ ಕೂಡ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ ಬ್ರ್ಯಾಂಡ್ ನೋಡಿ, ಮ್ಯಾಟ್ ಫಿನಿಶಿಂಗಲ್ಲಿ ಬಂದಿದೆ. ಇದ್ರ ಬೆಲೆ ಆರು ಬಳೆಗೆ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇದರಲ್ಲಿ ಸೈಜು ಟು ಪಾಯಿಂಟ್ ಫೋರ್ ಇದೆ, ಟು ಪಾಯಿಂಟ್ ಸಿಕ್ಸ್ ಇದೆ, ಟು ಪಾಯಿಂಟ್ ಏಯ್ಟಲ್ಲೂ ಕೂಡ ಸಿಗುತ್ತೆ. ಈ ಮೂರು ಸೈಜಲ್ಲಿ ಸಿಗ್ತಾ ಇದ್ದಾವೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ದಯವಿಟ್ಟು ನಿಮ್ಮ ಬಳೆಗಳನ್ನ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. Next design first quality stone necklace ನೋಡಿ, ಅದು ಶಾರ್ಟಲ್ಲಿ ಬಂದಿದೆ, ತುಂಬ ಸುಂದರವಾಗಿದೆ ನೋಡಿ. ಡಿಸೈನ್ ನೋಡ್ಬೋದು, ಫ್ಲವರ್ ಡಿಸೈನು ಮತ್ತು ಬಾಣದ ಡಿಸೈನನ್ನು ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಪದಕಕ್ಕೆ ಹಾರ್ಟ್ ಡಿಸೈನ್ ಕೊಟ್ಟು ಅದರ ಒಳಗಡೆ ಒಂದು ಫ್ಲವರ್ ಕೊಟ್ಟಿದ್ದಾರೆ. ಕೆಳಗಡೆ ಟ್ರಯಾಂಗಲ್ ಆಕಾರದಲ್ಲಿ ಸ್ಟೋನ್ ಕೊಟ್ಟು ಒಂದೇ ಒಂದು ಡ್ರಾಪ್ಸ್ ಕೊಟ್ಟಿದ್ದಾರೆ ನೋಡಿ ಕೆಳಗಡೆ ಪದಕಕ್ಕೆ, ಅದಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಇನ್ನು ಅದೇ ಥರ ಮುತ್ತಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಪದಕ ಯಾವ ರೀತಿ ಇದೆ ಅದೇ ರೀತಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿರ್ತಾರೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷ್ ಅಪ್ ಟೈಪಲ್ಲಿ ಬರುತ್ತೆ. ಇಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಏಡಿ ಸ್ಟೋನ್ಗಳಾಗಿರುತ್ತೆ, ಕಪ್ಕದು ಆಗೋದು ಮತ್ತು ಉದುರೋದಿಲ್ಲ. ಇದಕ್ಕೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮ್ ಹಾಕಲಿಲ್ಲ ಅಂತಂದರೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ಈ ನೆಕ್ಲೆಸ್ ಬೆಲೆ ಏಯ್ಟ್ ಫಿಫ್ಟಿ ಆಗುತ್ತೆ, ಬರೀ ಎಂಟುನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ನೆಕ್ಸ್ಟು ಡಿಸೈನ್ ಇವು ಪಂಚಲೋಹದ ಬಳೆಗಳು ನೋಡಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಇವಕ್ಕೆ ಬಿಲ್ವಾರ ಅಂತ ಕರೀತಾರೆ. ತುಂಬ ಸಣ್ಣ ಸೈಜಲ್ಲಿರುತ್ತೆ ಈ ಬಳೆಗಳ ಡಿಸೈನ್ ಬಂದುಬಿಟ್ಟು. ಇದರಲ್ಲಿ ಸೈಜು ಟು ಪಾಯಿಂಟ್ ಫೋರ್ ಇದೆ, ಟು ಪಾಯಿಂಟ್ ಸಿಕ್ಸ್ ಇದೆ, ಟು ಪಾಯಿಂಟ್ ಏಯ್ಟ್ ಹಾಗೆ ಟೂ ಪಾಯಿಂಟ್ ಟೆನ್ನಲ್ಲೂ ಕೂಡ ಸಿಗ್ತಾ ಇದೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಹಾಗೆ ನಿಮ್ಮ ಗಾಜಿನ ಬಳೆ ಇರುತ್ತೆ ನೋಡಿ, ಅದಕ್ಕಿಂತ ಸ್ವಲ್ಪ ಸೈಜು ದೊಡ್ಡ ತೊಗೊಂಡ್ರೆ ಕರೆಕ್ಟಾಗಿರುತ್ತೆ. ತುಂಬ ಗಟ್ಟಿ ಬಳೆಗಳು ಇವು. ಇದು ಈ ಬಳೆಗೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಹಾಗೆ ಈ ಬಳೆಗಳ ಬೆಲೆ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ, ಬರೀ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನ್ ಇವು ಪಂಚಲೋಹದ ಕಿವಿ ಓಲೆಗಳು ನೋಡಿ, ಪ್ರತಿದಿನ ಹಾಕ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಕಾಲೇಜ್ ಹುಡುಗಿಯರು ಮತ್ತು ಗೃಹಿಣಿಯರು, ಆಫೀಸ್ಗೆ ಹೋಗೋರು, ಚಿಕ್ಕ ಮಕ್ಕಳು ಎಲ್ಲರೂ ಕೂಡ ಹಾಕ್ಕೋಬೋದು.
ಹಾಗೆ ಇವಾಗ ಹಬ್ಬಗಳು ಬಂದು ನೋಡ್ರಿ, ಲಕ್ಷ್ಮಿ ಅಮ್ಮನವ್ರಿಗೆ ಮೂಗುತಿ ಥರನೂ ಹಾಕ್ಬೋದು ನೋಡಿ, ತುಂಬ ಸುಂದರವಾಗಿ ಕೂಡ ಕಾಣಿಸುತ್ತೆ. ಇದರಲ್ಲಿ ಕಲರ್ ಬೇರೆ ಇದೆ ನೋಡಿ. ಫುಲ್ ವೈಟ್ ಕಲರ್ ಸ್ಟೋನ್ ಒಂದಿದ್ದರೆ ಇನ್ನೊಂದು ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಹಾಗೆ ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರುಪವನ್ನು ಕೊಟ್ಟಿರ್ತಾರೆ ಹಾಗೆ ತಿರುಪವನ್ನು ಕೂಡ ಕೊಟ್ಟಿರ್ತಾರೆ ನೋಡಿ. ಈ ಕಿವಿ ಓಲೆಗೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಈ ಕಿವಿ ಓಲೆಗಳ ಬೆಲೆ ಒನ್ ನೈಂಟಿ ನೈನ್ ರುಪೀಸ್ ಆಗುತ್ತೆ. ಬರೀ ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ನಿಮ್ಗೆ ಇಷ್ಟವಾದ ಕಿವಿ ಓಲೆಗೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಡಿಸೈನ್ ಇದು two gram gold short necklace cum choker ನೋಡಿ, ತುಂಬ ಸುಂದರವಾಗಿದೆ. ನೀವು ನೆಕ್ಲೆಸ್ ಥರನೂ ಹಾಕ್ಕೋಬೋದು, ಚೋಕರ್ ಥರನೂ ಹಾಕ್ಕೋಬೋದು. ಮಧ್ಯದಲ್ಲಿ ಏನು ಪದಕ ಕೊಟ್ಟಿದ್ದಾರೆ ನೋಡಿ, ಅದು ಲೋಟಸ್ ಡಿಸೈನಲ್ಲಿದೆ. ಮೇಲೆ ನೋಡ್ಬೋದು ರೆಡ್ ಕಲರ್ ಹಾಕಿದ್ದಾರೆ, ಕೆಳಗಡೆ ಗ್ರೀನ್ ಕಲರ್ ಕೊಟ್ಟಿದ್ದಾರೆ, ಅದು ಎಲೆಗಳ ಡಿಸೈನು. ಹಾಗೆ ಅದ್ರ ಕೆಳಗಡೆ ನೋಡಿ ಕ್ರೀಮ್ ಕಲರ್ ಪರ್ಲ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಹೈಲೈಟ್ ಆಗಿ ಕೂಡ ಕಾಣಿಸ್ತಾ ಇದೆ. ನನಗಂತೂ ಇದು ತುಂಬ ಇಷ್ಟ ಆಯಿತು. ಇವಾಗ ಹಬ್ಬಗಳು ಬೇರೆ ಬರ್ತಾ ಇದ್ದಾವೆ ನೋಡಿ, ಈ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಮುತ್ತಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದೀವಿ ನೋಡಿ. ಕಿವಿ ಓಲೆಗಳು ಬಂದುಬಿಟ್ಟು ಫ್ಲವರ್ ಡಿಸೈನಲ್ಲಿ ಬಂದಿದೆ, ಅದಕ್ಕೂ ಕೂಡ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದೀವಿ. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇನ್ನು ಚೈನ್ ಕ್ವಾಲಿಟಿ ಅಂತೂ ನಿಮಗೆ ಗೊತ್ತೇ ಇದೆ, ಯಾಕಂದರೆ ತುಂಬ ಜನ ಚೌಕರ್ನ ಆರ್ಡ್ರ್ ಮಾಡಿ ತೊಗೊಂಡಿದ್ದೀರ, ಹೇಗಿದೆ ಅಂತ ಗೊತ್ತಾಗುತ್ತೆ. ಹಿಂದೆ ನೀವು ಚೈನ್ ಹಾಕ್ಕೊಡಂದ್ರೂ ಹಾಕ್ಕೊಡ್ತೀವಿ, ದಾರ ಹಾಕ್ಕೊಡಂದ್ರೂ ಕೂಡ ಹಾಕ್ಕೊಡ್ತೀವಿ. ಇದ್ರ ಬೆಲೆ ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ. Next design three gram gold long necklace ನೋಡಿ, ಎಷ್ಟು ಸುಂದರವಾಗಿದೆ, ಹೊಸ ಡಿಸೈನಲ್ಲಿ ಬಂದಿದೆ ಇದು ಕೂಡ. ನಾನು ನಿಮಗೆ ನಿಧಾನವಾಗಿ ತೋರಿಸ್ತೀನಿ ನೋಡಿ, ಫಿನಿಶಿಂಗ್ ಹೆಂಗಿದೆ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ಆ ಪದಕದಲ್ಲಿ ಒಂಥರ ಸ್ಕ್ವಯರ್ ಡಿಸೈನ್ ಕೊಟ್ಟು ಸುತ್ತಲೂ ಒಂಥರ ಮ್ಯಾಂಗೋ ಡಿಸೈನ್ ಅದು ಕೊಟ್ಟಿದ್ದಾರೆ, ಮತ್ತು ಸ್ಟೋನನ್ನು ಕೂಡ ಬಾಸಿದ್ದಾರೆ. ಮೇಲೆ ಒಂದು ಚಿಕ್ಕದಾಗಿರುವಂಥ ಮೋಪನ್ನು ಕೊಟ್ಟು ಆ ಕಡೆ ಈ ಕಡೆ ಮೂರು ಮೋಪನ್ನು ಕೊಟ್ಟಿದ್ದಾರೆ ನೋಡಿ. ಮೇಲೆ ಚೈನ್ ಕೊಟ್ಟು ಮತ್ತೆ ಫಿನಿಶಿಂಗ್ ನೋಡಿ, ಅಲ್ಲಿ ಚೈನ್ದು ಎಷ್ಟು ದಪ್ಪ ಇದೆ ಅಂಥೇಳಿ. ಹಾಗೆ ಮಧ್ಯದಲ್ಲೂ ಕೂಡ ಮೋಪನ್ನು ಕೊಟ್ಟಿದ್ದಾರೆ. ಫಿನಿಶಿಂಗ್ ಅಂತೂ ಹೆವಿ ಅಂದರೆ ಹೆವಿ ಕ್ವಾಲಿಟಿಯಲ್ಲಿದೆ. ಅಲ್ಲಿ ಬಾಸಿರುವಂಥ ಸ್ಟೋನ್ ಎಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಕೊಟ್ಟಿರ್ತಾರೆ ನೋಡಿ. ಇದ್ರ ಉದ್ದ ಬಂದುಬಿಟ್ಟು ಮೂವತ್ತು ಇಂಚ್ವರೆಗೂ ಬರುತ್ತೆ ನೋಡಿ. ಇವಾಗ ಹಬ್ಬಗಳು ಬೇರೆ ಇದಾವೆ ನೋಡಿ, ಈ ಥರ ಒಂದು ಹಾಕಿದರೆ ಸಾಕು ಕೊಳ ತುಂಬೋಗ್ಬಿಡುತ್ತೆ. ಲಾಸ್ಟಲ್ಲಿ ಒಂದು ಚಿಕ್ಕದಾಗಿರುವಂಥ ಮೋಪನ್ನು ಕೊಟ್ಟಿರ್ತಾರೆ. ಈ ನೆಕ್ಲೆಸ್ಗೆ ನಾವು ಐದು ವರ್ಷ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನು ಕ್ರಿಸ್ಟಲ್ ಬೀಡ್ಸ್ ಹಾರ. ನಾ ಹಿಂದೆ ವಿಡಿಯೋದಲ್ಲಿ ತೋರಿಸಿದ್ದೆ, ಅದು ಐದು ಎಳೆಲಿತ್ತು, ಇದು ಹತ್ತೆಳೆ ಕ್ರಿಸ್ಟಲ್ ಬೀಡ್ಸ್ ಹಾರ. ಹಾಗೆ ಕ್ರಿಸ್ಟಲ್ ಬೀಡ್ಸು ತುಂಬ ಸಣ್ಣ ಸೈಜಲ್ಲಿದೆ. ಅದಕ್ಕೆ ಮುದ್ದಾಗಿರುವಂಥ ಲಕ್ಷ್ಮಿ ಅಮ್ಮನವ್ರ ಪದಕ ಕೂಡ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಸುಂದರವಾಗಿದೆ ಅಂತೇಳ್ಬಿಟ್ಟು. ಕೆಳಗಡೆ ವೈಟ್ ಪರ್ಲು ಮತ್ತು ಗ್ರೀನ್ ಕಲರು ಪರ್ಲನ್ನು ಕೊಟ್ಟಿದ್ದಾರೆ. ಅದು ಕೂಡ ಕ್ರಿಸ್ಟಲ್ ಬೀಡ್ಸ್ಗೆ ಮ್ಯಾಚ್ ಆಗ್ತಾ ಇದೆ ನೋಡಿ, ತುಂಬ ಸುಂದರವಾಗಿದೆ. ಇನ್ನು ಪದಕದಲ್ಲಿ ಲಕ್ಷ್ಮೀ ಅಮ್ಮನವರು ಕಮಲದಲ್ಲಿ ಕೂತ್ಕೊಂಡಿದ್ದಾರೆ. ಹಾಗೆ ಕೆಳಗಡೆ ಒಂದು ಡಿಸೈನನ್ನು ಕೊಟ್ಟಿರ್ತಾರೆ ನೋಡಿ, ಅಲ್ಲೆಲ್ಲವೂ ಕೂಡ ಎಷ್ಟೊಂದು ಸ್ಟೋನನ್ನು ಬಳಸಿದ್ದಾರೆ. ಇದಕ್ಕೆ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರುಪ ಬರೋದಿಲ್ಲ ರೀ, ಪುಷ್ ಅಪ್ ಟೈಪಲ್ಲಿ ಬರುತ್ತೆ. ಇದ್ರ ಬೆಲೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಬರೀ ಸಾವಿರದ ಆರುನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮ್ಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.